ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ಶ್ರೀನಿವಾಸ್ ಅವರಿಂದ ತುಂಬಾ ಕುತೂಹಲದಿಂದ ನಾವಿಲ್ಲಿ ಜಟಾಯು ಪಕ್ಷಿಯ ಒಂದು ಸಮಾಧಿಯನ್ನು ನೋಡ್ಲಿಕ್ಕೆ ಬಂದಿದ್ವಿ ನಾವಿಲ್ಲಿ. ಇಲ್ಲಿ ಏನಪ್ಪಾ ಇದ್ರ ಉದ್ದೇಶ ಅಂತಂದ್ರೆ, ಈ ಜಟಾಯು ಪಕ್ಷಿ ಯಾವ ರೀತಿ ತನ್ನ ಪ್ರಾಣವನ್ನ ಬಿಡಬೇಕಾದ್ರೆ ಇಲ್ಲಿ ಮಣ್ಣಾಗಿರ್ತಕ್ಕಂಥ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಇದು ಹೆಂಗೆ ಅಂತಂದ್ರೆ, ಆ ಸೀತೆನ ರಾವಣ ಅಪಹರಿಸಿಕೊಂಡು ಬರುವಾಗ, ಅಂದ್ರೆ ಈ ರಾವಣ ಸೀತೆಯನ್ನ ಅಪಹರಿಸಿಕೊಂಡು ಬರುವಾಗ, ಅಂದ್ರೆ ಈ ಒಂದು ಭಿಕ್ಷುಕನ ಋಷಿ ವೇಷ ಹಾಕೊಂಡು ಭಿಕ್ಷುಕನ ವೇಷದಲ್ಲಿ ಹೋಗ್ಬಿಟ್ಟು ಆ ಸೀತೆನ ಹೊರಗಡೆ ಆ ಲಕ್ಷ್ಮಣ ಗೀಸಿರ್ತಕ್ಕಂಥ ಗೆರೆಗಳನ್ನ ದಾಟಿ ಹೊರಗಡೆ ಕರೆಸ್ಕೊಂಡು ಸೀತೆನ ಪುಷ್ಪಕ ವಿಮಾನದಲ್ಲಿ ಕರೆದುಕೊಂಡು ಬರುವಾಗ, ಅಂದ್ರೆ ಬಾಹ್ಯಾಕಾಶದಲ್ಲಿ ಪುಷ್ಪಕ ವಿಮಾನದಲ್ಲಿ ಸೀತೆಯನ್ನು ಕರೆದುಕೊಂಡು ಬರ್ತಿರ್ಬೇಕಾದ್ರೆ ಈ ರಾಮ ಮತ್ತೆ ಲಕ್ಷ್ಮಣನಿಗೆ ತುಂಬಾ ಗಾಬರಿ ಉಂಟಾಗಿರ್ತದೆ, ಎಲ್ಲೋದು ನಮ್ ಸೀತೆ, ಎಲ್ಲೋದು ನಮ್ ಸೀತೆ ಅಂತ. ಆ ಸಂದರ್ಭದಲ್ಲಿ ಈ ಜಟಾಯು ಪಕ್ಷಿ ಅಂತಕ್ಕಂಥದ್ದು ಪುಷ್ಪಕ ವಿಮಾನದಲ್ಲಿ ಸೀತೆ ಮತ್ತು ರಾವಣ ಮೇಲೆ ಬರಬೇಕಾದ್ರೆ ಆ ಜಟಾಯು ಪಕ್ಷಿ ಅಂತಕ್ಕಂಥದ್ದು ಆ ಪುಷ್ಪಕ ವಿಮಾನ ರಾವಣನ ತಡಿಲಿಕ್ಕೆ ಅಡ್ಡ ಹೋಗ್ತದೆ. ಆ ರಾವಣ ಕತ್ತಿ ತಗೊಂಡು ಆ ಒಂದು ಜಟಾಯು ಪಕ್ಷಿಯನ್ನ ನನ್ನ ನನ್ನ ಪುಷ್ಪಕ ವಿಮಾನಕ್ಕೆ ಅಡ್ಡ ಬರಬೇಡ ಎಂದು ರೆಕ್ಕೆಯನ್ನು ಕತ್ತರಿಸ್ತಾನೆ. ರೆಕ್ಕೆಯನ್ನು ಕತ್ತರಿಸಿದಾಗ ಅದು ಅಲ್ಲಿಂದ ಬಂದು ಇಲ್ಲಿ ಬಿದ್ದು, ರಾಮ ಇದೇ ದಾರಿಯಲ್ಲಿ ಬರಬೇಕಾದ್ರೆ ರಾಮ ಮತ್ತು ಲಕ್ಷ್ಮಣ, ಈ ಜಟಾಯು ಪಕ್ಷಿ ಹೇಳುತ್ತೆ, ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಪುಷ್ಪಕ ವಿಮಾನದಲ್ಲಿ ಹೋಗುತ್ತಿರ್ಬೇಕಾದ್ರೆ ನನ್ನ ಈ ರೀತಿ ಕಡಿದ್ರು ಅಂತ ಈ ಜಟಾಯು ಪಕ್ಷಿ ಹೇಳಿದಾಗ, ನಾನು ಇಲ್ಲಿ ಪ್ರಾಣ ಬಿಡ್ತಾ ಇದ್ದೀನಿ ರಾಮ, ನಾನು ಪ್ರಾಣ ಬಿಡ್ತಾ ಇದ್ದೀನಿ, ನನಗೆ ಒಂದು ಒಂದು ಜೀವದ ಒಂದು ಸಮಾಧಿಯನ್ನು ನನಗೆ ನಿರ್ಮಿಸಿಕೊಡು ಅಂತ ಕೇಳಿದಾಗ ಶ್ರೀರಾಮ ಇಲ್ಲಿ ಒಂದು ಲಿಂಗ ಪ್ರತಿಷ್ಠಾಪನೆಯನ್ನು ಮಾಡ್ತಾನೆ. ಇದು ಈ ಒಂದು Jatinga Rameshwara ಬೆಟ್ಟದ ಪ್ರಸಿದ್ಧಿ. ಇದು ತುಂಬಾ ಬಹಳ ಎತ್ತರವಾಗಿದೆ ವೀಕ್ಷಕರೇ. ಕೆಳಗಡೆಯಿಂದ ಮೇಲ್ ಬರ್ಲಿಕ್ಕೆ ತುಂಬಾ ಕಷ್ಟ. ಯಾಕಂದ್ರೆ ನಾವು ಬಂಡೆಗಳಲ್ಲಿ ಅಲ್ಲಿ ಇಲ್ಲಿ ಕಲ್ಲು ಗುಡ್ಡುಗಳನ್ನ ಸ್ವಲ್ಪ ಹಿಡ್ಕೊಂಡು ಹಿಡ್ಕೊಂಡು ಹುಷಾರಾಗಿ ಹತ್ತು ಬಂದಿದ್ವಿ. ಸೈಡಿಗೆ ಸೇಫ್ಟಿ ಏನಿಲ್ಲ, ತುಂಬಾ ಕಷ್ಟಪಟ್ಟು ಮೇಲ್ ಬರ್ಬೇಕು. ಬಟ್ ತುಂಬಾ ಪ್ರೇಕ್ಷಣೀಯವಾದಂತ ಸ್ಥಳ. ಈ ಕೇರಳದಲ್ಲಿ ಅಲ್ಲಿ ಇಲ್ಲಿ ಎಲ್ಲೋ ಇದೆ ಈ ರಾಮನ ಒಂದು ಕುರುಹುಗಳು ಅಲ್ಲೆಲ್ಲ ಇದೆ ಅಂತ ಹೇಳ್ತಾರೆ, ಬಟ್ ಅಲ್ಲೆಲ್ಲ ಇಲ್ಲ ವೀಕ್ಷಕರೇ. ನಿಜವಾದ ಕುರುಹು ಇದು. ಇದು ಬಂದ್ಬಿಟ್ಟು ಮೊಳಕಾಲ್ಮೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್, Rampura ದ ಬಳಿ ರಾಮಸಾಗರ ಅಂತ ಒಂದು ಹಳ್ಳಿ ಬರ್ತತೆ. ಆ ಹಳ್ಳಿ ಪಕ್ಕದಾಗ ಈ ಒಂದು ದೊಡ್ಡ ತುಂಬಾ ಏಕಶಿಲಾ ಅಂತನೂ ತಪ್ಪಾಗ್ಲಾರ್ದು, ಇದು ಒಂದು ತುಂಬಾ ಎತ್ತರವಾದಂತ ಬೆಟ್ಟದ ಪ್ರದೇಶದಲ್ಲಿ ಇದು ಜಟಾಯು ಪಕ್ಷಿ ಬಿದ್ದಾಗ ಇದು ನಿರ್ಮಿತವಾದಂತ ಒಂದು ಸ್ಥಳ, ಸಮಾಧಿ. ನಾನು ಇಲ್ಲೇ ಸ್ಥಳೀಯ ವೀಕ್ಷಕರೇ, ನಿಮಗೆಲ್ಲ ಸ್ವಲ್ಪ ನಾನು ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಬಂದಿನಿ. ತುಂಬಾ ಧನ್ಯವಾದ.